ಮುಕ್ಕಳೆ ಬ್ರಿಟಿಷರಿಗೆ ಅಂಜಿಲ್ಲ, ಬ್ರಿಟಿಷರಿಗೆ.
ನಡೀತೈತೆ ಬರ್ರಿ.
ಏನು ಏನು ಹೇಳ್ರಿ, ನಾನು ಬನ್ನಿ ಈಗ ಬರುತ್ತೆ.
ಏ ಒಂದ್ ಸ್ವಲ್ಪ ಸೈಡ್.
ಏನು ನನಗೆ ವಿಷಯ ಹೇಳಿದ್ರೆ ನಾವು ಉತ್ತರ ಕೊಡ್ತೇವೆ.
ನಾವು ನಿಮ್ ಜೋಡಿ ಹಿಂದೆ ಬಂದೀವಿ.
ನಾವು ಜಸ್ಟ್ ಬಂದೀವಿ ನೋಡ್ರಿ, ಇಲ್ಲಿ ಏನೇನೋ ಮಾತಾಡಿರ್ತಾರೆ ನೋಡ್ರಿ.
ನಿಮ್ ಜೋಡಿ ಹಿಂದೆ ಇದ್ದೀವಿ ನಾವು.
ಇನ್ನೊಂದು ಕೇಳ, ನಾವು
ಪಾಟೀಲ್ರ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಶಶಿಯವರ,
ನಾವು ಅಧಿಕಾರಕ್ಕಾಗಿ ಪಕ್ಷಕ್ಕೆ ಬಂದಿಲ್ಲ. ಸ್ವತಂತ್ರ ಸಿಗುತ್ತ ಪೂರ್ವದಾಗ ಹೋರಾಟ ಮಾಡಿದ ಮನೆತನ ನಮ್ಮದು.
ಬೀಳಿ ಬೀಳಿ.
ಸ್ವತಂತ್ರ ಸಿಗುತ್ತ ಪೂರ್ವದಾಗ ನಮ್ಮ ಅಜ್ಜ ಅಜ್ಜಿ ಎಲ್ಲ ಸ್ವತಂತ್ರ ಹೋರಾಟಗಾರ. ನಾವು ಮೂರು ಮೂರು ತಲೆ ಅಂತ ಕಾಂಗ್ರೆಸ್ನಾಗ ಇದೀವಿ. ಇವ್ರಗತೆ MP ಆಗ BJP ಮಾಡ್ತಾರೆ, MLA ಒಳಗೆ ಕಾಂಗ್ರೆಸ್ ಮಾಡ್ಕೊತಾರೆ. ಆ ಜೈಮಾನ್ ನಮ್ಮಲ್ಲಿ ಇಲ್ಲ. ನಾವೇನಿದ್ರು ಓಪನ್ ಬಂಡಾಯ ಮಾಡೀನಿ, ಓಪನ್ ಹೊಳ್ಳಿ MP ಆಗ ಕಾಂಗ್ರೆಸ್ ಸೇರೀನಿ. ಹಿಂದೆ ಒಂದು MP ಇವ್ರು ಯಾರೇ ಮಾಡಿದ್ರೆ ಅವ್ರು ಮನೆದೇವ್ರು ರಾಣಿ ಮಾಡಿ ಹೇಳಿ, ಯಾರು MP ಇವ್ರು ಎಲೆಕ್ಷನ್ MP ಆಗ ಒಂದು ಓಟ್ ಹಾಕಲ್ಲ ಇವ್ರು. ಇದಕ್ಕೆ ಹೈಕಮಾಂಡ್ ನಾನು ಹೋಗಿ ಮನೆ ಕೊಡೋದನ್ನು MP ಒಳಗೆ ಏನು ಮಾಡ್ತಾರೋ, MP ಆಗ MLA ಒಳಗೆ ಏನು ಮಾಡ್ತಾರೋ ಅನ್ನೋದನ್ನು. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಾ ಏನು ಇಟ್ಟಿಲ್ಲ. ನಾ ಇಲ್ಲದಾಗ ಏನೇನೋ ಮಾತಾಡಿರ್ಬೋದು, ನಾ ಬಂದ ಕೂಡಲೇ ನಾನು ಮಾತಾಡೀನಿ, ಒದರಾಡೀನಿ. ಆದ್ರೆ ನಾವು ಬ್ರಿಟಿಷರಿಗೆ ಅಂಜಲಾರ್ದ ಮನ್ತಾನ. ಇವ್ರು ಯಾರಿಗೂ ಅಂಜು ಪ್ರಶ್ನೆ ಇಲ್ಲ. ಏನು ಬೇಕಾದವ್ರು ತೀರ್ಸ್ಕೊತಾರೆ ತೀರ್ಸ್ಕೊಳ್ಳಿ, ನೀಗ ನೀಗಿಸ್ತೀವಿ, ನೀಲಿಕ್ಕಿಲ್ಲ.
ಪಕ್ಷದಿಂದ ಉಚ್ಚಾಟನೆ
ಪಕ್ಷದಿಂದ ಉಚ್ಚಾಟನೆ ಮಾಡಿದ ಹೊಳ್ಳಿ ಜಾಯ್ನ್ ಆಗಿವು. DK Shivakumar join ಮಾಡ್ಕೊಂಡಾರ ನಮ್ಮನ್ನ. ಇವ್ರು ಯಾರು ಹೇಳೋರ್ದ್ರೆ DK ಅವ್ರು ಮಾಡಿದ್ ನಿಮ್ಮ ಪ್ರೆಸ್ನವ್ರಿಗೆ ಇದ್ರಿಗೆಲ್ಲ ನಾವು ಪ್ರೆಸ್ ಮೀಟ್ ಮಾಡೀನಿ. ನಿಮ್ಮ ಪ್ರೆಸ್ನಾಗೂ ರೆಕಾರ್ಡ್ ಅದಾವು. ನಿಮ್ಗೆ ಬೇಕಾದ್ರೆ ಅದ್ರದ DK Shivakumar
ವೇದಿಕೆ ಮೇಲೆ ಗಲಾಟೆ ಆಯಿತು, ಉಚ್ಚಾಟನೆ.
ಈ ಯಾವ ವೇದಿಕೆ ಮೇಲೆ ರೀ?
ಇವತ್ತಿನ
ಇವತ್ತು ವೇದಿಕೆ ಏನು ಯಾರಿಗೆ ಪಕ್ಷದನ ಅದು ಸರ್ಕಾರಿ ಕಾರ್ಯಕ್ರಮ.
ಇವಾಗಿನ ಗಲಾಟೆ ಕಾರಣ ಏನ್ರಿ?
ಸರ್ಕಾರಿ ಕಾರ್ಯಕ್ರಮ ಪಕ್ಷದ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ. ಅದು ಪಕ್ಷದ ವೇದಿಕೆನೂ ಅಲ್ಲ. BJP ಅವ್ರ MLA ಅದಾರ, BJP ಅವ್ರ ಕಾರ್ಯಕರ್ತರು ಅದಾರ, BJP leader ಅದಾರ, ನಮ್ಮ ಪಾರ್ಟಿ ಅವ್ರ ಲೀಡರ್ ಅದಾರ. ಅವನು ಪಾರ್ಟಿಯಾಗ ನಂದು ಕಾಂಗ್ರೆಸ್ ಅದನು, ಅವನು ಕಾಂಗ್ರೆಸ್, ಅವ್ರದೊಂದು ಗ್ರೂಪ, ನಂದೊಂದು ಗ್ರೂಪ. ಏನು ಪ್ರಶ್ನೆ ಇಲ್ಲ ಅದು.
ಈ ಗಲಾಟೆ ಆಗ ಕಾರಣ ಏನಾಯ್ತು?
ಅಲ್ಲೇನು ಗಲಾಟೆ ಆಗಿಲ್ಲ. ಅವ್ರು ಗಲಾಟೆ ಮಾಡ್ಕೊಂಡು ತಾನೇ ಇಳಿದು ಬಂದಾರ. ಎದಕ್ಕೆ ಮಾಡ್ಕೊಂಡಾರ ಅವ್ರಿಗೆ ಗೊತ್ತದ. ಅದನ್ನ ಉತ್ತರ ನಾ ಹೆಂಗೆ ಹೇಳಿ ಹೇಳ್ರಿ?
ಅಂದ್ರೆ ಗುಂಪುಗಾರಿಕೆ ರಾಜಕೀಯ ಹತ್ತಿರ
ನಾ ಅಲ್ಲೇ ಕೂತಾನೆ ಮುಗಿತಾನ. ಗುಂಪುಗಾರಿಕೆ ಏನು ಅವ್ರ ಗ್ರೂಪ್ ಅವ್ರ ಸಂಗಟ, ನನ್ನ ಗ್ರೂಪ್ ನಾ ಸಂಗಟ. MP ಒಳಗೆ ಅವ್ರು ಕಾಂಗ್ರೆಸ್ ಅವ್ರು ಮಾಡ್ಯಾರ, ಅವ್ರು ಕಾಂಗ್ರೆಸ್ ಮಾಡಿಲ್ಲ, ನಾ ಕಾಂಗ್ರೆಸ್ ಮಾಡಿ. ನಾ ಕಾಂಗ್ರೆಸ್ ಮಾಡಿದ, ಅವ್ರು ಕಾಂಗ್ರೆಸ್ ಮಾಡಿಲ್ಲ. ಇದೊಂದಲ್ಲ, ಯಾವ MPನೂ ಕಾಂಗ್ರೆಸ್ ಮಾಡಿಲ್ಲ. ಇದೊಂದೇ ಆತಲ್ಲ.
ಜಮಖಂಡಿ ಮತಕ್ಷೇತ್ರದ
ಇಡೀ ಇಲ್ಲಿ ಜಮಖಂಡಿ ಮತಕ್ಷೇತ್ರದಾಗ ಎಷ್ಟು MP ಆಗ್ಯಾವು? JT Patil 2009ರಾಗ ನಿಂತು ಸೋತಾರ, RS Patil 2004ರಾಗ ನಿಂತು ಸೋತಾರ, 2013 ಒಳಗೆ ಸರ್ನಾಯ್ಕ 14ರಾಗ ಸರ್ನಾಯ್ಕ ಸೋತಾರ, 2019ರಾಗ ವೀಣಾ ಕಸಪ್ಪ ಅವ್ರು ಸೋತಾರ, 2024ಕ್ಕೆ ಸಂಯುಕ್ತ ಪಾಟೀಲ್ ಸೋತಾರ. ಆ ಟೂ ಕ್ಯಾಂಡಿಡೇಟ್ನ ಕೇಳಿ ಗೊತ್ತಾಕೈತಿ ಇವ್ರು ಮಾಡ್ಯಾರಲ್ಲ. ನಾ ಹೇಳೋದು ಬೇಡ. ಇದನ್ನೆಲ್ಲ ಹೈಕಮಾಂಡ್ಗೆ ಹೋಗಿ ನಾನು ವರದಿ ಕೊಡೋನು. ಇವ್ರು ಎಂದೂ ಕಾಂಗ್ರೆಸ್ ಮಾಡಿಲ್ಲ, ಮೊದಲು ಕಾಂಗ್ರೆಸ್ ಮಾಡಕತ್ತಾರ. ಮೊದಲು ಕಾಂಗ್ರೆಸ್ ಮಾಡಲಿ ಅವ್ರು, ನಂತರ ಉಳ್ದದ್ದು ಮಾತಾಡೋಣ.
ಗಲಾಟೆ ಕಾರಣ ಏನು ಅಂತ?
ಗಲಾಟೆ ಏನು ಅವ್ರು ಪ್ರೋಟೋಕಾಲ್ ಪ್ರಕಾರ ಕುಣಿಸೋರು ಎಲ್ಲನೂ ಕುಣಿಸ್ರಿ, ಇಲ್ಲ ಎಲ್ಲರೂ ತೆಗ್ರಿ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಕೂತೀವಿ, ಅವ್ರು ಇಳಿದು ಬಂದ್ರೆ ಅವ್ರಿಗೆ ಗೊತ್ತಾಗ. ನಾವಂತೀವಿ ಇದಕ್ಕೆ ಮೇಲೆ ಕೂತೀವಿ ನಿಮ್ಮ ಮುಂದೆ. ಹಾಂ,
ಅಲ್ರಿ ಅಣ್ಣಾರ, ಈಗ ಸಾಕ್ಷಿ ಸಮೇತ ಏನು ಆಧಾರ ಅದಾರ ನೀವೇನು ಆರೋಪ ಮಾಡಿದ್ರಲ್ಲ ಈಗ?
ಮುಂದಿನ ಕ್ರಮ ಏನು, ಯಾವ ರೀತಿ?
ನಾನು ಅತ್ತೇಗೆ ಸಾಕ್ಷಿ ಸಮೇತ ಅಂದ್ರೆ ಇವ್ರಿಗೇನು ಯಾವ್ಯಾವ ಬೂತ್ಗಳ್ದಾನ ಅವರು ಅವ್ರ ಊರುಗಳದು, ಅವ್ರ ಊರ್ದು ಒಂದೇ ಸಾಕಲ್ಲ ಬೂತ್. 2004ರಾಗ ಏನಾಗೈತಿ, 9ರಾಗ ಏನಾಗೈತಿ, 14ರಾಗ ಏನಾಗೈತಿ, 19ರಾಗ ಏನಾಗೈತಿ, ಪ್ಲಸ್ ಈಗ 24ರಾಗ ಏನೈತಿ. ಆ ಬೂತ್ ಲಿಸ್ಟ್ ತೊಗೊಂಡನೆ ಹೈಕಮಾಂಡ್ ಖರ್ಗೆ ಅವ್ರ ತನ, ರಾಹುಲ್ ಗಾಂಧಿ ಅವ್ರ ತನ, ನಮ್ಮ ಸ್ಟೇಟ್ ಹಿಡ್ಕೊಂಡು ಎಲ್ಲ ಅದನ್ನು ವರದಿಯನ್ನು ಮಾಡಿ ತಯಾರು. ಈಗ ಸ್ವಲ್ಪ ಮುಳಾಗದ್ಲ ಇದ್ದ ತಣ ಸ್ವಲ್ಪ ನಮ್ಮ ಪಕ್ಷದವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸ್ವಲ್ಪ ಟೆನ್ಷನ್ ಒಳಗದಾರ. ಈಗ ನಮ್ಮಿಂದ ಒಂದು ಹೊಸ ತೊಂದರೆ ಕೊಡೋದು ಬೇಡ, ಅವ್ರದ್ದೆಲ್ಲ ಕ್ಲಿಯರ್ ಆಗ್ತದೆ. ಅವ್ರದ್ದೇನು ತೊಂದರೆ ಇಲ್ಲ. ಕ್ಲಿಯರ್ ಆದ ನಂತರ ನಾನೇ ಆದಂಥ ಒಂದು ಅಜೆಂಡಾ ಕೊಡ್ತೇನೆ.
ನೀವು ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ರಿ, ಮತ್ತೆ ಕಾಂಗ್ರೆಸ್ ಸೇರ್ಪಡೆ ಮಾಡಿದ್ರಲ್ಲ, ಯಾವ
ನಾನು ಬಂಡಾಯ ಸ್ಪರ್ಧೆ ಮಾಡೀನಿ. ನಾನು ಕಾಂಗ್ರೆಸ್ಸಿನ ಬಂಡಾಯ ಅಲ್ಲ, ವ್ಯಕ್ತಿ ಬಂಡಾಯನ. ಅಪ್ಪಟ ಕಾಂಗ್ರೆಸ್ ಅವರು ಸಮಯ ಸಾಧಕರವ್ರು, ನಾ ಸಮಯ ಸಾಧಕ ಅಲ್ಲ. ನಾನು ಕಾಂಗ್ರೆಸ್, ಆದ್ರೆ ವ್ಯಕ್ತಿ ಸಂಬಂಧ ಬಂಡಾಯ ಮಾಡ್ಬೋದು. ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರು ಹೇಳಿದರು, ಅವ್ರು ಕೇಳಿಲ್ಲ. ಅಣ್ಣ, ನಾನು ಅನಿವಾರ್ಯ, ನಾನು ಇವತ್ತಿಗೂ ಯಾರು ನನ್ನ ಮಾನ್ ಲೀಡರ್, ನೀ ಪಕ್ಷೇತರ ಯಾಕೆ ಮಾಡಿ, ಬಂಡಾಯ ಯಾಕೆ ಮಾಡಿ, ಯಾರೂ ಕೇಳಿಲ್ಲ. ಸತ್ಯ ಅಸತ್ಯ ಅವ್ರಿಗೆ ಗೊತ್ತೈತಿ, ಅದಕ್ಕೆ ಎಲ್ಲರೂ ಗಪ್ಪದ. ಹಾಂ, Thank you, ಧನ್ಯವಾದಗಳೆಲ್ಲರಿಗೂ.
Thank you.
ನಿಮ್ಮ ಮೈಕ್ ತಕೋ.